ಬ್ರಹ್ಮನ ತಲೆ ಕತ್ತರಿಸಿದ ಭೈರವನಿಗೆ ಯಾವ ಶಾಪ ಸಿಕ್ತು? ಶಾಪ ವಿಮೋಚನೆ ಹೇಗಾಯಿತು? ಇದೇ ತರಹದ ಪುರಾಣದ ಕಥೆಗಳಿಗಾಗಿ ನಮ್ಮ YouTube channel Puranas by Sachin subscribe ಮಾಡೋದನ್ನ ಮರಿಬೇಡಿ. ಬ್ರಹ್ಮ ಸ್ವಂತ ಮಗಳನ್ನೇ ಮೋಹಿಸಿದ ಅನ್ನೋ ಕಾರಣಕ್ಕೋ ಅಥವಾ ವಿಷ್ಣುವಿನ ಜೊತೆ ಶ್ರೇಷ್ಠರು ಯಾರು ಅನ್ನೋ ಪಂದ್ಯದಲ್ಲಿ ಸುಳ್ಳು ಹೇಳಿದ್ದ ಅನ್ನೋ ಕಾರಣಕ್ಕೋ ಕೋಪಗೊಂಡ ಶಿವ ಭೈರವನಾಗಿ ಬ್ರಹ್ಮನನ್ನ ಶಿರಚ್ಛೇದ ಮಾಡ್ದ. ಈ ಬ್ರಹ್ಮಹತ್ಯಾ ಕಾರಣಕ್ಕೆ ಭೈರವನಿಗೆ ಒಂದು ಶಾಪವಿತ್ತು. ಪಾಪದ ಕಾರಣ ಭಯಾನಕ ಸ್ತ್ರೀ ಭೈರವನನ್ನ ಹಿಂಬಾಲಿಸಿದಳು. ಬ್ರಹ್ಮನ ತಲೆ ಬುರುಡೆ ಇನ್ನೂ ಅವನ ಕೈಯಲ್ಲೇ ಅಂಟಿಕೊಂಡಿತ್ತು. ಪಾಪ ಪರಿಹಾರಕ್ಕಾಗಿ ಭೈರವ ಮೂರು ಲೋಕ ಸುತ್ತಿ ಸಾಕಾಗಿ ವೈಕುಂಠಕ್ಕೆ ಭೇಟಿ ನೀಡಿದ. ವಿಷ್ಣು ಲಕ್ಷ್ಮಿಯರು ಅವನನ್ನ ಗೌರವಿಸಿ ಕಾಶಿಗೆ ಹೋಗಲು ಹೇಳಿದರು. ಭೈರವ ಕಾಶಿಗೆ ಬಂದ ಕ್ಷಣ ಬ್ರಹ್ಮನ ತಲೆ ಅವನ ಕೈಯಿಂದ ಭೂಮಿಗೆ ಬಿದ್ದು ಮಾಯೆಯಾಯಿತು. ಆ ಹೆಣ್ಣು ಅವನನ್ನ ಹಿಂಬಾಲಿಸಲು ನಿಲ್ಲಿಸಿದಳು. ಭೈರವನು ಕಾಶಿಯಲ್ಲಿ ತನ್ನ ಬ್ರಹ್ಮಹತ್ಯಾ ಪಾಪದ ಪ್ರಾಯಶ್ಚಿತ್ತ ಮಾಡಿದ. ಅದಕ್ಕೆ ಇದನ್ನ ಮುಕ್ತಿನಗರ ಅಂತಾನೂ ಕರೀತಾರೆ. ಇಲ್ಲಿ ಕಾಶಿ ವಿಶ್ವನಾಥನ.